ನಾವು ಪ್ರೇಮ ಸ್ವರೂಪ ಆತ್ಮರು. ಬಾಬಾರವರು ಈ ಯಜ್ಞವನ್ನು ಮಾತೆಯರಿಗಾಗಿ, ಮಹಿಳೆಯರಿಗಾಗಿ ನಡೆಸ್ತಾ ಇದ್ದಾರೆ. ಅಂದ್ರೆ ಮಹಿಳೆಯರಿಂದ ನಡೆಸ್ತಾ ಇದ್ದಾರೆ. ಬ್ರಹ್ಮಕುಮಾರಿಸಲ್ಲಿ ಹೆಚ್ಚುವರಿಯಾಗಿ ಮಾತೆಯರೇ, ಮಹಿಳೆಯರೇ ಇರೋದು. ಅಣ್ಣಂದ್ರು ಪಾಂಡವರು ಅನ್ಸ್ಕೊಳ್ಳೋರು ತುಂಬಾ ಕಡಿಮೆ ಇದ್ದಾರೆ. ಯಾಕೆ ಮಹಿಳೆಯರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಬಾಬಾರವರು ಅನ್ನೋದನ್ನ ನೋಡೋಣ. ನಾವು ಮಹಿಳೆಯರು ಬೇಷರತ್ತಾದ ಪ್ರೀತಿಯನ್ನ ಕೊಡ್ತೀವಿ. ಅನ್ಕಂಡೀಷನಲ್ ಲವ್ ಅಂತಾರೆ. ಅಂದ್ರೆ ನಾವು ಹೇಳಿದಂಗೆ ಕೇಳಿದವರೇ ಮಾತ್ರ ನಾವು ಪ್ರೀತಿ ಕೊಡ್ತೀವಿ ಅಂತ ಅಲ್ಲ. ನಮ್ಮಲ್ಲಿ ಆ ಒಂದು ಪ್ರೀತಿಯ ಒಂದು ಮಮತೆಯ ಸ್ವಭಾವವಿದೆ. ಬಹು ಬಹು ಬೇಗ ಬೇರೆಯವ್ರ ತಪ್ಪನ್ನ ಮನ್ನಿಸಿ ನಾವು ಪ್ರೇಮವನ್ನ ಕೊಡ್ತೇವೆ. ಹಾಗೂ ಎರಡನೇ ಪಾಯಿಂಟು ನಮ್ರತೆ. ಮಹಿಳೆಯರಲ್ಲಿ ನಮ್ರತೆ ಜಾಸ್ತಿ ಇರುತ್ತೆ, ಅಹಂಕಾರ ಕಡಿಮೆ ಇರುತ್ತೆ. ಈ ಒಂದು ಕಾರಣದಿಂದ ಕೂಡ ಬಾಬಾರವರು ಮಾತೆಯರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ತ್ಯಾಗನೂ ಬಹಳಷ್ಟಿದೆ ನಮ್ಮಲ್ಲಿ. ಸಹಿಷ್ಣುತೆ ಕೂಡ ಜಾಸ್ತಿ ಇದೆ. ಏನೇ ಮಾಡಿದ್ರು ಎದುರಿಸ್ತೀವಿ, ಆ ಒಂದು ಪರಿಸ್ಥಿತಿಯನ್ನ ಎದುರಿಸಿ ನಿಲ್ತೇವೆ. ನೀವೆಷ್ಟೋ ಮಾತೆಯರನ್ನ ನೋಡಿರ್ಬೋದು, ಗಂಡ ಬಿಟ್ಟು ಹೋದ್ರು ಸಾವಿನಿಂದ ದೂರ ಆಗಿರ್ಬೋದು ಅಥವಾ ಬೇರೆ ಕಾರಣಗಳಿಂದ ದೈಹಿಕವಾಗಿ ದೂರ ಆಗಿರ್ಬೋದು. ಆದ್ರೂ ಕೂಡ ತನ್ನ ಮಕ್ಕಳನ್ನ ಸಾಕಕ್ಕಾಗಲ್ಲ ಅಂತ ಯಾವ ತಾಯಿ ಕೂಡ ಇದುವರೆಗೂ ಹೇಳಿಲ್ಲ. ಆದ್ರೆ ಹೆಂಡತಿ ತೀರೋದ್ಲು ಅಥವಾ ಹೆಂಡತಿ ಸತ್ತೋ ಬೇರೆ ಹೊರಟೋದ್ಲು ಜಗಳ ಆಡ್ಕೊಂಡು ಅಂದಾಗ ಆ ಮಕ್ಕಳನ್ನ ಸಾಕೋದು ಗಂಡು ಮಕ್ಕಳಿಗೆ ಬಹಳ ಕಷ್ಟವಾಗುತ್ತೆ. ಆ ಸಾಮರ್ಥ್ಯ ಸಾಮರ್ಥ್ಯ ಅನ್ನೋಕ್ಕಿಂತ ಅವ್ರಿಗೆ ಆ ಒಂದು ಕಲೆ ಇರೋದಿಲ್ಲ. ಹಾಗಾಗಿ ನಮ್ಮ ಕೈಲಿ ಈ ಭೂಮಿಯಲ್ಲಿರುವ ಪ್ರತಿ ಆತ್ಮನ ಪಾಲನೆ ಮಾಡಲಿಕ್ಕೆ ಸಾಧ್ಯವಿದೆ ಅನ್ನೋ ಕಾರಣದಿಂದ ನಾವೆಲ್ಲವನ್ನು ಸಹಿಸ್ಕೊಂಡು ಕೂಡ ನಾವು ಪಾಲನೆ ಕೊಟ್ಟೇ ಕೊಡ್ತೀವಿ ಅನ್ನೋ ಕಾರಣದಿಂದ ಬಾಬಾರವರು ಮಾತೆಯರನ್ನ ಮುಂದಿಟ್ಟಿದ್ದಾರೆ. ಬಹಳ ಆಳವಾದ ಒಂದು ಸೇವೆಯನ್ನ ಮಾಡುವ ಮನೋಭಾವ ಏನಿದೆ ಅದು ಮಾತೆಯರಿಗಿದೆ. ತನಗೇನು ಸಂಬಳ ಕೊಡಲ್ಲ, ಆದರೂ ಪ್ರತಿಯೊಂದು ಕೆಲಸವನ್ನು ಬಹಳ ಮುತುವರ್ಜಿಯಿಂದ ಜವಾಬ್ದಾರಿಯಿಂದ ಮಾತೆಯರು ಮಾಡ್ತಾರೆ. ಹಾಗಾಗಿ ಮಾತೆಯರನ್ನ ಮುಂದಿಟ್ಟಿದ್ದಾರೆ. ಇನ್ನ ಆನಂದಮಯ ಮತ್ತೆ ಶಾಂತ ಸ್ವರೂಪರಾಗಿರ್ತೇವೆ ಮಾತೆಯರು.
ಮತ್ತೆ ಮುಗ್ಧರು ಕೂಡ, ಇನ್ನೋಸೆಂಟ್. ಹೊರಗಿನ ಆಗು ಹೋಗುಗಳು ಹೆಚ್ಚಾಗಿ ತಿಳಿದಿರಲ್ಲ, ತುಂಬ ಕಡಿಮೆ ವಿಚಾರಗಳು ತಲೆಯಲ್ಲಿ ಇರೋದ್ರಿಂದ, ತನ್ನ ಮನೆಯ ನಾಲ್ಕು ಗೋಡೆಗಳನ್ನೇ ತನ್ನ ಪ್ರಪಂಚ ಅಂದ್ಕೊಂಡಿರೋದ್ರಿಂದ, ಇದರ ಹೊರಗಡೆ ಏನು ನಡೆದ್ರು, ಎಷ್ಟು ಕ್ರೂರ ಎಷ್ಟು ಕಪಟತನ ಇದ್ರೂ ಕೂಡ ಮಹಿಳೆಯರು ಇದ್ಯಾವುದನ್ನು ಲೆಕ್ಕಕ್ಕಿಟ್ಕೊಳ್ಳದಲೆ ತನ್ನ ಆನಂದವನ್ನ ಶಾಂತಿಯನ್ನ ಕಾಪಾಡ್ಕೊಳ್ತಾರೆ ಮತ್ತೆ ಎಲ್ಲರಿಗೂ ಶಾಂತಿ ಮತ್ತೆ ಆನಂದವನ್ನ ಕೊಡ್ತಾರೆ. ಈ ಕಾರಣದಿಂದಾಗಿ ಬ್ರಹ್ಮಕುಮಾರೀಸ್ ವಿಶ್ವದ ಅತಿ ದೊಡ್ಡ ಆಧ್ಯಾತ್ಮಿಕ ಸಂಸ್ಥೆಯಾಗಿದ್ದು, ಎಲ್ಲ ವಯಸ್ಸಿನ ಮಹಿಳೆಯರು, ಎಲ್ಲ ಧರ್ಮ, ಎಲ್ಲ ಜಾತಿ, ಎಲ್ಲ ಕ್ಷ ಈ ಸಂಸ್ಥೆ ನಡೀತಾ ಇದೆ. ಬಾಬಾರವರೇನೋ ಇಷ್ಟು ಪಾಯಿಂಟನ್ನು ಮುಂದಿಟ್ಕೊಂಡು ನಮಗೆ ಕಲಶವನ್ನ ಕೊಟ್ಟರು, ವಿಶ್ವ ನವ ನಿರ್ಮಾಣದ ಜವಾಬ್ದಾರಿಯನ್ನ ಕೊಟ್ಟರು. ನಾವು ಆತ್ಮರು ಹೇಗಿದ್ದೇವೆ, ನಿಜಕ್ಕೂ ಸಹಿಷ್ಣುತೆ ಇದೆನಾ? ಹೊರಗಿನ ಪ್ರಪಂಚದ ಬಗ್ಗೆ ಗೊತ್ತಿಲ್ಲ, ಕಪಟ ಇದೆ, ಅದು ನಮ್ ನಾವು ತುಂಬಾ ಮುಗ್ಧರು ಅಂತ ಹೇಳ್ತಾರೆ ಬಾಬಾ. ಹೊರಗಿನ ಪ್ರಪಂಚದಲ್ಲಿ ನಡೆಯುವ ಕಪಟತನ ಏನು ನಮಗೆ ಗೊತ್ತಿಲ್ಲ. ಆದ್ರೆ ಮನೆಯೊಳಗೆ ಯಾರಾದ್ರೂ ಏನಾರು ಅಂದ್ರೆ ದುಃಖಿತರಾಗ್ತೀವ ಸಹ ಅಥವಾ ಸಹನೆ ಮಾಡ್ತೀವ? ಸಹನೆ ಮಾಡಿದ್ರು ಕೂಡ ದುಃಖವನ್ನ ಮನದೊಳಗೆ ಅದುಮಿಟ್ಕೊಂಡಿದ್ದೇವ? ಹಾಗಿದ್ರೆ ನಾನು ವಿಶ್ವ ನವನಿರ್ಮಾಣಕ್ಕೆ ಎಷ್ಟು ಮಟ್ಟಿಗೆ ಸಹಯೋಗಿ ಆಗ್ತಾ ಇದ್ದೇನೆ? ನಿಷ್ಕಾಮ ಪ್ರೀತಿ ಅಂತ ಬಾಬಾ ಹೇಳ್ತಾರೆ. ನಿಜಕ್ಕೂ ನಾನು ನಿಷ್ಕಾಮ ಪ್ರೀತಿಯಿಂದ ಇದ್ದೇನಾ? ಮಕ್ಳು ಏನಾರ ಮಾಡಿದ ತಕ್ಷಣ ತಕ್ಷಣ ನಮ್ಮ ಮೂಗಿನ ತುದಿಯಲ್ಲಿ ಕೋಪ ಬರತ್ತೆ, ಏನೋ ಒಂದು ಮಾತು ಅಂದ್ಬಿಡ್ತೇವೆ, ಅಥವಾ ಯಾರೋ ನಾವು ಹೇಳಿದ ಮಾತನ್ನ ಕೇಳ್ತಿಲ್ಲ ಅಂದಾಗ ಅವ್ರ ಕಡೆ ಶುಭ ಭಾವನೆಯನ್ನ ಹರಿಸೋದಕ್ಕೂ ಕೂಡ ನಾವು ತಯಾರಾಗಿರಲ್ಲ. ಅಂದ್ರೆ ನಮ್ಮ ತಲೆಯ ಮೇಲೆ ಕಲಶ ಬಿಟ್ಟದ್ದಕ್ಕೆ ನಾವೇನು ನ್ಯಾಯ ಮಾಡ್ದಂಗಾಯ್ತು? ವ್ಯರ್ಥ ಚಿಂತನೆಗಳಿಂದ ಮುಳುಗಿದ್ರೆ ಬಾಬಾ ಹೇಳ್ದಂಗೆ ನಾವು ಆನಂದಮಯ ಮತ್ತೆ ಶಾಂತಿಯುತ ಮನಸ್ಸನ್ನ ಉಳಿಸ್ಕೊಂತೀವ? ಆಳವಾದ ಸೇವೆ ಮಾಡ್ಬೇಕು ಅನ್ನೋ ಮನೋಭಾವ ನಿಜಕ್ಕೂ ಇದೆಯಾ, ಅಥವಾ ಓ ನಾನೇ ಎಲ್ಲ ಮಾಡ್ಬೇಕು ಅಂತ ಬೇಜಾರಿದೆಯಾ? ಒಂದು ಪೈಸದ ಕೃತಜ್ಞತೆ ಇಲ್ಲ ಅಂತ ನಮ್ರತೆಯನ್ನ ಮರೆತು ನಾವೇನಾದ್ರೂ ಕೋಪದಿಂದ ಸೇವೆ ಮಾಡ್ತಾ ಇದ್ದೀವ? ಈ ಮಾತುಗಳನ್ನ ನಮಗ್ ನಾವೇ ಚೆಕ್ ಮಾಡ್ಕೊಳ್ಬೇಕು.
ನೂರ ಎಂಟರ ನಂಬರ್ ಬಗ್ಗೆ ಬಾಬಾರವರು ಮುರಳಿಯಲ್ಲಿ ಕೂಡ ಹೇಳಿದ್ದಾರೆ, ಲೌಕಿಕದಲ್ಲಿ ಶಾಸ್ತ್ರದಲ್ಲಿ ಏನೇನಿದೆ ಅಂತ ಚೆಕ್ ಮಾಡಿ ಅಂತ ಕೂಡ ಹೇಳಿದ್ದಾರೆ. ಹೀಗೆ ರೀ ಚೆಕ್ ಮಾಡ್ಬೇಕಾದ್ರೆ ಒಂದು ಪಾಯಿಂಟ್ ಅರಿತು ಬಂತು. ಶ್ರೀಕೃಷ್ಣನ ಸುತ್ತಮುತ್ತ ಇದ್ದಂಥ ಗೋಪಿಕೆಯರ ಸಂಖ್ಯೆ ನೂರ ಎಂಟಂತೆ. ಗೋಪಿಕೆಯರ ಸಂಖ್ಯೆ ನೂರ ಎಂಟು. ಅವರು ಸದಾ ಕೃಷ್ಣನ ನೆನಪಿನಲ್ಲಿ ರಾಸಲೀಲೆ ಆಡ್ತಾ ಇದ್ರು ಅಂತ ಹೇಳಲಾಗುತ್ತೆ. ಅವರು ನಶೆಯಲ್ಲಿ ಇರ್ತಾ ಇದ್ರಂತೆ, ನನ್ನ ಕೃಷ್ಣ ನನ್ನ ಕೃಷ್ಣ ಅಂತ ಹೇಳಿ. ಪ್ರತಿಯೊಬ್ಬರು ನೀರ್ ತುಂಬ್ಸಕ್ಕೆ ಹೋದಾಗ, ಬಟ್ಟೆ ತೊಳಿಲಿಕ್ಕೆ ಹೋದಾಗ, ಈ ರೀತಿ ಸಂಧಿಸಿದಾಗ ತಾನು ಕೃಷ್ಣನ ಜೊತೆ ಯಾವ ರೀತಿ ಅನುಭವ ಮಾಡಿದೆ ಅಂತ ಖುಷಿಯಿಂದ ಹೇಳ್ಕೊತಾರೆ ಹೊರತು ಒಬ್ರಿಗೊಬ್ರು ಹೊಟ್ಟೆ ಕಿಚ್ಚು ಪಡೋದಿಲ್ಲ ಅಂತೆ. ಅಥವಾ ನಿನ್ಗಿಂತ ನನ್ನ ಅನುಭವನೇ ಹೆಚ್ಚು ಅಂತ ಹೇಳ್ಕೊಳ್ಳಲ್ಲ, ಅಥವಾ ಓ ನೀನು ಅಷ್ಟು ಚೆನ್ನಾಗಿ ಅನುಭವ ಮಾಡಿದ್ಯಾ ಕೃಷ್ಣ, ನಾನು ಯಾಕೆ ಅಷ್ಟು ಮಾಡೋಕ್ಕಾಗ್ತಿಲ್ಲ ಅಂತ ಕೂಡ ಕೇಳ್ತಿರ್ಲಿಲ್ಲ ಅಂತೆ. ಎಲ್ಲರದು ನಿಷ್ಕಲ್ಮಶ ಪ್ರೀತಿ ಕೃಷ್ಣನಿಗೋಸ್ಕರ. ಅವರೇ ನೂರ ಎಂಟು ಗೋಪಿಕೆಯರು. ನಾವು ನೂರ ಎಂಟರ ಮಾಲೆಗೆ ಬರ್ಬೇಕಂದಾಗ ಆ ಗೋಪಿಕೆಯರ ರೀತಿಯಲ್ಲಿ ನಿಷ್ಕಲ್ಮಶ ಪ್ರೇಮವನ್ನ ಶಿವ ತಂದೆಯ ಜೊತೆ ಇಟ್ಕೋಬೇಕು. ಯಾರು ತನ್ನ ಅನುಭವ ಹಂಚ್ಕೊಂಡ್ರು ಕೂಡ ನಾವು ಕೀಳು ಅಂತನೂ, ನಮ್ಮ ಅನುಭವ ಕೂಡ ಕೀಳು ಅಂತನೂ ಅಂದ್ಕೋಬಾರ್ದು, ಅಥವಾ ನಮ್ಮ ಅನುಭವ ಅವ್ರಿಗಿಂತ ಹೆಚ್ಚಿದೆ ಅನ್ನೋ ಭಾವ ಕೂಡ ಬರಬಾರ್ದು. ಅವರು ಯಾವುದೋ ಒಂದು ವಿಧಿಯನ್ನ ಅನುಭವ ಇಟ್ಕೊಂಡು ಒಂದು ಪ್ರೀತಿಯನ್ನ ಕೃಷ್ಣನ ಜೊತೆ ಹಂಚ್ಕೋತಾ ಇದ್ರು ಅಥವಾ ಅನುಭವ ಮಾಡ್ತಾ ಇದ್ರು. ಆ ವಿಧಿ ತಪ್ಪು, ನನ್ನ ವಿಧಿನೇ ಸರಿಯಾಗಿದೆ ಅಂತ ಕೂಡ ನಾವು ಹೇಳ್ಬಾರ್ದು. ಆಗ ನಾವು ಕೂಡ ನೂರ ಎಂಟರ ಮಾಲೆಗೆ ಬರ್ತೀವಿ. ಯಾರೆಲ್ಲ ಭಕ್ತಿ ಮಾರ್ಗದ ಗೋಪಿಕೆಯರಾಗಿದ್ರು ನೂರ ಎಂಟು, ಆ ರೀತಿಯ ಪ್ರೀತಿಯನ್ನು ಆ ರೀತಿಯ ನಶೆಯಲ್ಲಿ ತೇಲ್ತಿರುವಂಥವ್ರು ನಾವಾದಾಗ ನಾವು ಕೂಡ ಬಾಬಾರವರು ಹೇಳಿರುವ ನೂರ ಎಂಟರ ಮಾಲೆಗೆ ಬರ್ತೇವೆ. ಒಬ್ರಿಗೊಬ್ರು ನೋಡ್ಕೊಂಡು ಹೊಟ್ಟೆ ಉರಿ ಪಡೋದು, ಒಬ್ರಿಗೊಬ್ರು ನೋಡ್ಕೊಂಡು ಇವ್ರು ಯಾಕೆ ಅವ್ರು ಯಾಕೆ, ಇವ್ರಿಗೆ ಸತ್ಯ ಗೊತ್ತಿಲ್ವಾ, ಇವ್ರು ಯಾಕೆ ಪುರುಷಾರ್ಥ ಮಾಡ್ತಿಲ್ಲ, ಈ ವೈ ವೈ ಅನ್ನೋ ಕ್ವಶನ್ ಅನ್ನ ಬಿಟ್ಟು ಇವತ್ತಿನ ವರದಾನದಲ್ಲಿ ಹೇಳಿರುವಂತೆ ವಾ ವಾ ನನ್ನ ಪರಿವಾರ ಅಂತ ಅಂದಾಗ, ವಾ ವಾ ನನ್ನ ಪಾತ್ರ, ನ ಈ ಡ್ರಾಮಾ ಬಾಬಾ ಅಂತೆಲ್ಲ ವಾ ವಾ ಅಂತ ಹೇಳ್ತಾ ಇದ್ದಾಗ ಆಗ ಏನಾಗತ್ತೆ, ನಾವೆಲ್ಲರೂ ಕೃಷ್ಣನ ರಾಜಧಾನಿಯಲ್ಲಿ ನೂರ ಎಂಟರ ಮಾಲೆಯಲ್ಲಿ ಬರಬಹುದು. ಯಾರೆಲ್ಲ ರೆಡಿ ಇದ್ದೀರಾ ನೂರ ಎಂಟಕ್ಕೆ ಬರಕ್ಕೆ? ಇದು ಸೀಕ್ರೆಟ್. ಯಾರೇನೇ ಮಾಡಿದ್ರು ನಾವು ಪ್ರಶ್ನೆ ಕೇಳಲ್ಲ, ನಾವು ಪಾತ್ರ ಅಂತ ನೋಡ್ತೀವಿ, ಅವ್ರವ್ರ ಪುರುಷಾರ್ಥ ಅವ್ರಿಗೆ ಬಿಟ್ಟಿದ್ದು. ಸುಮ್ ಸುಮ್ನೆ ಹೋಗಿ ಅಡ್ವೈಸ್ ಮಾಡಲ್ಲ, ಹೊಟ್ಟೆ ಉರ್ಕೊಳ್ಳಲ್ಲ, ಅವ್ರಿಗಿಂತ ಜಾಸ್ತಿ ನಂದು ಅವ್ರಿಗಿಂತ ಕಡಿಮೆ ನಂದು ಅಂತ ನಾವು ಜಡ್ಜ್ ಮಾಡಲ್ಲ. ನಾವ್ ಯಾವಾಗ ಜಡ್ಜ್ ಪ್ಯೂರ್ ಆಗ್ತೀವಿ. ಪ್ಯೂರ್ ಅಂದಾಗ ಪವಿತ್ರ ಪ್ರೀತಿ ಅದು. ಆ ಪ್ರೀತಿಯಲ್ಲಿ ಎಲ್ಲಷ್ಟು ಕಲ್ಮಶ ಇಲ್ಲ. ಓ ನನ್ನನ್ನ ಅವ್ರು ಯಾರು ನನ್ನನ್ನ ಕೃಷ್ಣ ಹೆಚ್ಚಿಗೆ ಪ್ರೀತಿಸ್ತಾನೋ ಇಲ್ವೋ ಅಂತ ಎಳ್ಳಷ್ಟು ಯೋಚನೆ ಮಾಡ್ಲಿಲ್ಲ. ಅಂದ್ರೆ ಕೆಲವರು ಅದ್ರಲ್ಲಿ ಆ ಗೋಪಾಲರು ಅವರೆಲ್ಲರೂ ಫ್ಯಾಮಿಲಿ ಎಲ್ಲ ದನ ಕಾಯೋರು ಫ್ಯಾಮಿಲಿ ಅಂತ ಹೇಳ್ತಾರಲ್ಲ, ಅಲ್ಲಿ ಸುತ್ತಮುತ್ತ ಇರೋರೆಲ್ಲ ಅಂಥವ್ರೆ. ಕೆಲವ್ರ ಹತ್ರ ನಾಲ್ಕು ದನ ಇರ್ಬೋದು, ಕೆಲವ್ರ ಹತ್ರ ನೂರು ದನ ಇರ್ಬೋದು. ಅವ್ರು ಯಾರು ಓ ನನ್ನ ಹತ್ರ ಹೆಚ್ಚಿಗೆ ಇದೆ, ನನ್ನನ್ನ ಪ್ರೀ ಕೃಷ್ಣ ಜಾಸ್ತಿ ಪ್ರೀತಿಸ್ತಾನೆ ಅಥವಾ ನನಗೆ ಕಡಿಮೆ ಇದೆ ಅದಕ್ಕೆ ನನಗೆ ಕೃಷ್ಣ ಪ್ರೀತಿಸಲ್ಲ, ಈ ರೀತಿಯ ವಿಚಾರಗಳನ್ನ ಯೋಚನೆ ಮಾಡ್ತಾ ಇರ್ಲಿಲ್ಲ. ಅಂಥವ್ರು ನೂರ ಎಂಟರು ಗೋಪಿಕೆಯರಾಗಿ ಮೂಡಿ ಬರ್ತಾರೆ. ನಾವು ಕೂಡ ನೂರ ಎಂಟರ ಮಾಲೆಗೆ ಹೋಗ್ಬೋದು. ನೂರ ಎಂಟು ಮಾಲೆ ಅಂತ ಬಾಬಾ ಏನ್ ಹೇಳ್ತಾರೆ, ಆ ನೂರ ಎಂಟು ಮಾಲೆಯಲ್ಲಿ ಇರೋರೇ ರಾಜರು ಆಗೋದು.
ಮುಂದಿನದು ಹದಿನಾರು ಸಾವಿರದ ನೂರ ಎಂಟರ ಮಾಲೆ.
ಹದಿನಾರು ಸಾವಿರದ ನೂರ ಎಂಟು. ಹದಿನಾರು ಸಾವಿರ ಯಾರಿಗೆ ಗಾಯನ ಇದೆ ಭಕ್ತಿ ಮಾರ್ಗದಲ್ಲಿ? ಕೃಷ್ಣ ಅವರನ್ನ ಒಬ್ಬ ರಾಕ್ಷಸನ ಆ ಒಂದು ಹಿಡಿತದಿಂದ ಬಿಡಿಸ್ಕೊಂಡ್ ಬಂದಿರ್ತಾನೆ, ಸೆರೆಯಿಂದ ಬಿಡಿಸ್ಕೊಂಡ್ ಬಂದಿರ್ತಾನೆ. ಆಮೇಲೆ ಅವರೆಲ್ಲರನ್ನೂ ತನ್ನ ಆಸ್ಥಾನದಲ್ಲಿ ಇಟ್ಕೊಂಡು ಪಾಲನೆ ಮಾಡ್ತೀನಿ ಅಂತ ಅವರೆಲ್ಲರಿಗೂ ಯಜಮಾನನಾಗ್ತಾನೆ. ಅವರು ನೂ ಹದಿನಾರು ಸಾವಿರದ ನೂರ ಎಂಟು ಆದ್ರು. ಇಲ್ಲಿ ಹಾಗಾದ್ರೆ ನಾವ್ ಯಾರು ಆಗ್ತೀವಿ? ನಾವೆಲ್ಲ ಯಾರು ನಾವು ಕಷ್ಟ ಪಟ್ಕೊಂಡು ಪರಮಾತ್ಮ ನನ್ನನ್ನ ಇದರಿಂದ ಬಿಡಿಸು ಅಂತ ಕೇಳ್ಕೊಂಡ್ ಕೇಳ್ಕೊಂಡು ಈ ಕಡೆ ಬಂದಿದೀವಿ. ಪುರುಷಾರ್ಥ ಹೆಚ್ಚು ಹೆಚ್ಚು ಮಾಡಿ ಮಾಡಿ ಗೆಲ್ತೀವಿ, ಪರಮಾತ್ಮನ ನೆನಪಿನಲ್ಲಿ ಉಳ್ಕೋತೀವಿ, ಪರಮಾತ್ಮನಿಗೆ ಸಮರ್ಪಣಾ ಬುದ್ಧಿಯನ್ನ ಇಟ್ಕೊಂಡಿದೀವಿ, ನೀನೇ ನನಗ ಪಾಲನೆ ಕೊಡು ಅಂತ ಕೇಳ್ತಾ ಇದೀವಿ. ಅವರು ಹದಿನಾರು ಸಾವಿರದ ನೂರ ಎಂಟು ಆಗ್ತಾರೆ. ಹದಿನಾರು ಸಾವಿರದ ನೂರ ಎಂಟು ಸತ್ಯುಗದಲ್ಲಿ ಅಂದ್ರೆ ರಾಜಮನೆತನದಲ್ಲಿ ಬರುವಂಥವರು, ರಾಜನ ಸುತ್ತಮುತ್ತ ರಾಜನ ಸಭೆಯಲ್ಲಿ ಅರಮನೆಯಲ್ಲಿ ಇರ್ತಾರೆ ಅವರೆಲ್ಲ. ನಾವು ಏನಾಗ್ಬೇಕು? ಹದಿನಾರು ಸಾವಿರ ಬೇಕಾ, ನೂರ ಎಂಟು ಬೇಕಾ? ನೂರ ಎಂಟು ಬೇಕಂದ್ರೆ ಯಾರ ಬಗ್ಗೆನೂ ಮಾತಾಡಕ್ ಹೋಗ್ಬೇಡಿ. ಇನ್ನು ಮುಂದೆ ಇವತ್ತಿಗೆ ಫುಲ್ ಸ್ಟಾಪ್. ಹೋದ್ವಾರ ಇದಕ್ಕೆ ಇದ್ರ ಬಗ್ಗೆ ಕೂಲಂಕುಷವಾಗಿ ನಾವು ತಿಳ್ಕೊಂಡಿದೀವಿ. ಪಾತ್ರದ ಬಗ್ಗೆ ಮಾತಾಡೋದ್ ಬೇಡ. ನಾನು ಆತ್ಮ, ಅವರು ಆತ್ಮ. ಅವರು ಅವರ ಬರ್ಕೊಂಬಂದಿರೋ ಆ ಪಾತ್ರ ಏನ್ ತಗೊಂಡಿದ್ದಾರೆ, ಆ ಪಾತ್ರದ ಡೈಲಾಗ್ ಹೇಳ್ತಾ ಇದ್ದಾರೆ. ನಾನು ಕೂಡ ನಾನು ಕವಿತಾ ಅನ್ನೋ ಪಾತ್ರದಲ್ಲಿ ಏನೋ ಬರ್ಕೊಂಬಂದಿದ್ದೀನಿ, ಆ ಡೈಲಾಗನ್ನ ಹೇಳ್ತಾ ಇದ್ದೀನಿ. ಆದಷ್ಟು ಶ್ರೇಷ್ಠವಾದ ಸಂಕಲ್ಪಗಳು ಇರ್ಲಿ, ಶ್ರೇಷ್ಠವಾದ ಡೈಲಾಗ್ಸ್ ಇರ್ಲಿ, ಮಾನ್ ಮತ್ತೆ ಪಾತ್ರ ಡಿಮ್ಯಾಂಡ್ ಮಾಡುತ್ತೆ ಅಂತ ಕಲಿಯುಗಿ ಸಂಸ್ಕಾರವನ್ನ ಬಳಸೋದು ಬೇಡ, ಸತ್ಯುಗಿ ಸಂಸ್ಕಾರವನ್ನೇ ಇಟ್ಕೊಳ್ಳೋಣ.
ಈ ಮೊದಲು ನಾವು ನೂರ ಎಂಟರ ಮಾಲೆ ಬಗ್ಗೆ ಕೆಲವು ಮಾಹಿತಿಯನ್ನು ತಿಳ್ಕೊಂಡ್ವಿ. ನೂರ ಎಂಟರ ಮಾಲೆಯಲ್ಲಿ ಬರಬೇಕಾದ್ರೆ ನಾವು ಬೇರೆ ಯಾರನ್ನು ಯಾರ ಪುರುಷಾರ್ಥವನ್ನು ಜಡ್ಜ್ ಮಾಡುವ ಹಾಗಿಲ್ಲ ಅಂತ ತಿಳ್ಕೊಂಡ್ವಿ. ಈಗ ನೀವು ಕೇಳ್ಬೋದು, ನಮಗೆ ಬೇರೆಯವರನ್ನು ನೋಡಿದಾಗ ಸಂಕಲ್ಪ ಬಂದುಬಿಡುತ್ತಲ್ಲ, ಇದು ಯಾಕೆ ಹೀಗೆ, ಇವ್ರು ಯಾಕೆ ಮಾಡೋಕ್ಕಾಗ್ತಾಯಿಲ್ಲ ಪುರುಷಾರ್ಥ, ಅಲೌಕಿಕ ಜೀವನದಲ್ಲಿ ಇದ್ದುಕೊಂಡು ಬಾಬಾರವರ ಜ್ಞಾನವನ್ನು ಅನೇಕ ವರ್ಷಗಳಿಂದ ತಗೊಂಡು ಕೂಡ ಯಾಕೆ ಅವರು ಪರಿವರ್ತನೆ ಆಗ್ತಿಲ್ಲ ಅಂತ ಅನೇಕರಿಗೆ ಈ ಸಂಕಲ್ಪ ಬರುತ್ತೆ.
ಆ ಸಂಕಲ್ಪ ಬರಬಾರ್ದು ಅಂದರೆ ಕೆಲವು ಮಾಹಿತಿಗಳನ್ನು ನಾವು ಮನವರಿಕೆ ಮಾಡ್ಕೋಬೇಕಾಗತ್ತೆ. ಇದು ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಕೂಡ ಹೇಳಲಾಗಿದೆ. ಪ್ರತಿಯೊಬ್ಬನ ಸಾಧನೆಗೆ, ಪರಿವರ್ತನೆಗೆ, ಸಫಲತೆಗೆ ಐದು ಅಂಶಗಳು ಕಾರಣೀಭೂತ ಆಗಿರುತ್ತೆ. ಮೊದಲನೇದು ಸ್ವಪ್ರಯತ್ನ, ಎರಡನೇದು ಪರಪ್ರಯತ್ನ. ಸ್ವಪ್ರಯತ್ನ ಅಂದರೆ ನನ್ನ ಪುರುಷಾರ್ಥ ಅಥವಾ ನಾನೇನು ಲೌಕಿಕದ್ದೇ ಆಗಲಿ ಅಲೌಕಿಕದ್ದೇ ಆಗಲಿ ಸಾಧನೆ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದಕ್ಕೆ ನಾನೇನೆಲ್ಲ ಪ್ರಯತ್ನ ಮಾಡ್ತೀನೋ ಅದು. ಎರಡನೇದು ಪರಪ್ರಯತ್ನ. ಬೇರೆಯವರು ನನಗೋಸ್ಕರ ಒಳ್ಳೆಯದಾಗಲಿ ಅಂತ ಬೇಡ್ತಾ ಇರ್ಬೋದು, ನನಗೆ ಒಳ್ಳೆಯದಾದರೆ ಅವ್ರಿಗೆ ಇಂಡೈರೆಕ್ಟಾಗಿ ಅಥವಾ ಪರೋಕ್ಷವಾಗಿ ಲಾಭ ಆಗ್ತಿದೆ ಅನ್ನೋ ಕಾರಣಕ್ಕಾದರೂ ಅವರು ನನ್ನ ಸಕ್ಸಸ್, ಸಫಲತೆ ನನಗೆ ಸಿಗಲಿ ಅಂತ ಹರಸ್ತಿರ್ಬೋದು. ಅಥವಾ ನಿಕ್ಷ್ ನಿಷ್ಕಾಮ ಭಾವದಿಂದ ನಮ್ಮ ಪೋಷಕರು, ಸ್ನೇಹಿತರು, ನಮ್ಮ ಪೂರ್ವಜರು ನಿಷ್ಕಾಮ ಭಾವದಿಂದ ಕೂಡ ನನಗೆ ಹರಸ್ತಾ ಇರ್ಬೋದು. ಆ ಹಾರೈಕೆ ಕೂಡ ನನ್ನನ್ನು ಮುಂದೆ ನಡೆಸುತ್ತೆ. ಮೂರನೇದಾಗಿ ನನ್ನ ಶ್ರೇಷ್ಠ ಕರ್ಮಗಳ ಪುಣ್ಯದ ಖಾತೆ. ಈ ಪುಣ್ಯದ ಖಾತೆ ಹೆಚ್ಚಿದ್ದಾಗ ಕೂಡ ನಾನು ಬಹುಬೇಗ ಸಫಲತೆಯನ್ನು ಪಡೆದುಕೊಳ್ಬೋದು. ಇನ್ನು ನಾಲ್ಕನೆಯದು ಪರಿಸ್ಥಿತಿಗಳು. ವಾತಾವರಣ ಆಗಿರ್ಬೋದು, ನಾನು ಆಯ್ಕೆ ಮಾಡ್ಕೊಂಡಿರುವಂತಹ ಸಂಸ್ಥೆ ಆಗಿರ್ಬೋದು, ಹಣಕಾಸಿನ ವ್ಯವಸ್ಥೆ ಆಗಿರ್ಬೋದು, ಸಮಯ ಆಗಿರ್ಬೋದು, ಜಾಗಗಳಾಗಿರ್ಬೋದು, ಅವೆಲ್ಲವೂ ಕೂಡ ನನ್ನನ್ನು ಮುಂದುವರಿಸ್ತಾ ಇರ್ಬೋದು. ಇದು ಕೂಡ ಒಂದು ಕಾರಣ ಆಗುತ್ತೆ. ಈಗ ಬೇರೆಯವರು ಅದೇ ಇಂಜಿನಿಯರಿಂಗ್ನ ಬೇರೆ ಕಾಲೇಜಲ್ಲಿ ಓದಿದರೆ ಓದಿರ್ತಾರೆ, ಅವರು ಅಷ್ಟೇ ಎಫರ್ಟ್ ಹಾಕಿರ್ತಾರೆ, ಸ್ವಪ್ರಯತ್ನ ಮಾಡಿರ್ತಾರೆ. ಆದರೂ ಕೂಡ ಕಾಲೇಜ್ ಚೆನ್ನಾಗಿಲ್ಲ ಅಥವಾ ಕಾಲೇಜ್ ತುಂಬ ಚೆನ್ನಾಗಿದೆ ಅಂದಾಗ ಅವ್ರಿಗೆ ಸಫಲತೆ ಬೇಗ ಸಿಗ್ಬೋದು. ಪಾಠ ಚೆನ್ನಾಗಿ ಮಾಡ್ತಿದ್ದಾರೆ ಅಂದಾಗ ಸಫಲತೆ ಬೇಗ ಸಿಗ್ಬೋದು. ಅಥವಾ ಅಕಸ್ಮಾತ್ ಪಾಠ ಚೆನ್ನಾಗೇ ಮಾಡ್ತಾಯಿಲ್ಲ, ಆದರೂ ಅವರಿಗೆ ಹಣಕಾಸಿನ ವ್ಯವಸ್ಥೆ ಎಷ್ಟಿದೆ ಅಂದರೆ ಎಕ್ಸ್ಟ್ರಾ ಟ್ಯೂಷನ್ಗೆ ಹೋಗಿ ಆದರೂ ಕೂಡ ಅವರು ಸಫಲತೆಯನ್ನು ಪಡಿಬೋದು. ಈ ರೀತಿ ಬೇರೆ ಬೇರೆ ಫ್ಯಾಕ್ಟರ್ಸ್, ಅಂಶಗಳು ಕೂಡ ನಮ್ಮ ಸಫಲತೆಗೆ ಕಾರಣ ಆಗಿರುತ್ತೆ. ಐದನೇದಾಗಿ ಎಲ್ಲದಕ್ಕಿಂತ ಹೆಚ್ಚಾಗಿ ಭಗವಂತನ ಕೃಪೆ. ಯಾವಾಗ ನಮಗೆ ಭಗವಂತನ ಕೃಪೆ ಇರುತ್ತೆ ಆಗ ಎಲ್ಲ ಎಲ್ಲೆಗಳನ್ನು ಮೀರಿ ನಾವು ಸಫಲತೆಯನ್ನು ಪಡೀಲಿಕ್ಕೆ ಸಾಧ್ಯವಾಗುತ್ತೆ. ಭಗವಂತನ ಕೃಪೆ ಸಿಗಬೇಕಂದ್ರೆ ಶ್ರೀಮತದಂತೆ ಮತ್ತು ಸ್ವಚ್ಛ ಹೃದಯದಿಂದ ನಾವು ನಡೆದುಕೊಳ್ಬೇಕು.
ಈ ಐದು ಅಂಶಗಳು ಸೇರಿ ನನಗೆ ಸಫಲತೆ ಸಿಕ್ಕಿರುತ್ತೆ. ನಮ್ಮ ಜೊತೆಗೆ ಪುರುಷಾರ್ಥ ಮಾಡಿರೋ ಅಂಥವ್ರು ಈ ಐದು ಅಂಶಗಳಲ್ಲಿ ಎಲ್ಲದರಲ್ಲೂ ನಮ್ಮ ಸಮಾನ ಇರಬಹುದು, ಅಥವಾ ಒಬ್ಬೊಬ್ಬರು ಒಂದೊಂದರಲ್ಲಿ ಹೆಚ್ಚಿರ್ಬೋದು, ಒಬ್ಬೊಬ್ಬರು ಒಂದೊಂದರಲ್ಲಿ ಕಡಿಮೆ ಇರ್ಬೋದು. ಹಾಗಾಗಿ ಅವರವರ ಪರಿವರ್ತನೆ ಮತ್ತು ಸಫಲತೆ ಸಿಗೋದು ನಿಧಾನ ಆಗಿರ್ಬೋದು, ವಿಳಂಬ ಆಗಿರ್ಬೋದು, ಕೆಲವೊಂದು ಸರಿ ಸಿಗ್ದಲೇ ಕೂಡ ಇರ್ಬೋದು. ಹಾಗಾಗಿ ನನ್ನ ಸಫಲತೆ ಏನಿದೆ ಅಥವಾ ನನ್ನ ಪರಿಶ್ರಮಕ್ಕೆ ಫಲ ಏನಿದೆ ಅದು ನನ್ನ ಒಬ್ಬಳ ಸಾಧನೆ ಅಲ್ಲ, ಅದರ ಹಿಂದೆ ಅನೇಕರ ಪ್ರತ್ಯಕ್ಷ ಮತ್ತು ಪರೋಕ್ಷ ಕೈವಾಡ ಇರುತ್ತದೆ. ಕೈವಾಡ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ, ಆಶೀರ್ವಾದ ಅಥವಾ ಕೃಪೆ ಇದ್ದೇ ಇರುತ್ತದೆ. ಇದಕ್ಕಾಗಿಯೇ ಭಗವದ್ಗೀತೆಯ ಎರಡನೇ ಅಧ್ಯಾಯ ನಲವತ್ತೇಳನೇ ಶ್ಲೋಕದಲ್ಲಿ ಹೇಳ್ತಾರೆ, ಕಣ್ಮ ಕರ್ಮಣ್ಯೇವಾಧಿಕಾರಸ್ತು ಮಾ ಫಲೇಶು ಕದಾಚನ. ಕರ್ಮ ಮಾಡು, ಆದರೆ ಅದರ ಫಲಾನುಫಲಗಳನ್ನು ತಗೋಬೇಡ. ಯಾಕಂದರೆ ನಿನ್ನೊಬ್ಬರ ಎಫರ್ಟಿಂದ ಆಗಿಲ್ಲ, ಅದು ಅನೇಕರ ಸಹಯೋಗದಿಂದ ಆಗಿದೆ. ಯಾವ ಯಾರ ಸಹಯೋಗದಿಂದ ಏನಾಗಿದೆ ಅನ್ನೋದು ನಮಗೆ ಗೊತ್ತಿಲ್ಲ. ಆ ಫಲ ತಿಂದ್ಬಿಟ್ಟೆ ಅಂತಂದರೆ ನಾನು ಮಿಕ್ಕಿದವ್ರಿಗೆ ಮೋಸ ಮಾಡ್ದಂಗೆ ಆಗುತ್ತೆ. ಅದಕ್ಕೆ ಏನೇ ಫಲ ಬಂದರೂ ಭಗವಂತನಿಗೆ ಭಗವಂತನಿಗೆ ಅರ್ಪಣೆ ಮಾಡಿಬಿಡೋಣ. ಮತ್ತು ನೂರ ಎಂಟರ ಮಾಲೆಗೆ ಹೋಗೋಕ್ಕೆ ಯಾರನ್ನೂ ಜಡ್ಜ್ ಮಾಡದೆ ಮುನ್ನಡೆಯೋಣ. ಇದೆಲ್ಲವೂ ತೀವ್ರ ಪುರುಷಾರ್ಥ ಸಾಧನೆಗಾಗಿ ನಿಮಗೆ ಸಹಾಯ ಮಾಡಿದೆ ಎಂದು ಭಾವಿಸ್ತೀನಿ. ಆಡಿಯೋ ಕೇಳಿದ್ದಕ್ಕೆ ಧನ್ಯವಾದಗಳು. Thank you Baba, thank you drama, thank you. ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಈ ಒಂದು ಆಡಿಯೋ ಬರಲಿಕ್ಕೆ ಸಹಯೋಗ ಕೊಟ್ಟಿರುವ ಪ್ರತಿಯೊಂದು ಆತ್ಮನಿಗೂ ಸನ್ನಿವೇಶಕ್ಕೂ thank you, thank you, thank you. Om Shanti.